Deeksha man power agency Raichur ಇವರಿಂದ ಕಾರ್ಮಿಕರಿಗೆ ಆಗ್ತಾ ಇದೆ ಮಹಾಮೋಸ. ಯಾದಗಿರಿ ಜಿಲ್ಲೆ ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಸಿಬ್ಬಂದಿಗಳ ನೇಮಕ. ಸಿಬ್ಬಂದಿಗಳಿಗೆ ಸರಿಯಾಗಿ ಸಂಬಳ ನೀಡ್ತಿಲ್ವೆಂದು ನ್ಯೂಸ್ 26 ವಾಹಿನಿಯ ಗಮನಕ್ಕೆ ಬಂದಿದೆ.
ಯಾವ ಏಜೆನ್ಸಿಯಲ್ಲಿ ಕೆಲಸ ಮಾಡ್ತೀರಿ?
ನಾನು diksha sir.
Deeksha sir.
Salary sir ನಮಗೀಗ ಒಂದು 10 ಕೊಡ್ತಾರೆ ಸರ್.
10 ಕೊಡ್ತಾರೆ, ತಿಂಗಳ ತಿಂಗಳು ಕೊಡ್ತಾರೆ?
ತಿಂಗಳು ಸರ್, 2 ತಿಂಗಳಿಗೆ ಒಮ್ಮೆ ಆಗ್ತದೆ ಸರ್.
ನಾವು ನಡೆಸಿದ ಕಾರ್ಯಾಚರಣೆಯಲ್ಲಿ ಬೆಳಕಿಗೆ ಬಂತು Deeksha man power agency Raichur ಇವರ ಕರ್ಮಕಾಂಡ.
ನಿಮ್ಮಂಥವ್ರು ಹೆಲ್ಪ್ ಮಾಡಿದ್ರೆ ಏನೋ ಒಂದು ನಮ್ಗೆ ಸಿಗ್ಬೋದು.
ಅಲ್ಲ, ನಾವು ಹೆಲ್ಪ್ ಮಾಡ್ಬೇಕಂತಾನೆ ಬಂದಿದ್ದು.
ನಾವೇ ಹೇಳಿವಂತೇಳಿ ಮ್ಯಾಗ ಹೋಯ್ತು ಅಂದ್ರೆ ಏನ್ ಮಾಡ್ಬೇಕು? ನಮ್ದು ಕೆಲ್ಸ ಕಳ್ಕೊಂಡಿವಿ ಅಂದ್ರ.
ಸಿಬ್ಬಂದಿಗಳಿಗೆ ಸರಿಯಾದ ಸಮಯಕ್ಕೆ ಸಂಬಳವಿಲ್ಲ. ಸಂಬಳ ಕೇಳಿದ್ರೆ ಕೆಲ್ಸಾನೇ ಇಲ್ಲ. 6 ತಿಂಗಳಾದ್ರೂ ಕೊಡಲ್ವಂತೆ ಸಂಬಳ. ESI PF ಅಂತೂ ಮೊದಲೇ ಇಲ್ಲ.
PF ESI ಏನು ಕಟ್ಟಿಲ್ಲ?
ಏನು ಗೊತ್ತಿಲ್ಲ ರೀ ನಮ್ಗೆ, ಅಷ್ಟೇ ಹಾಕ್ಯಾರ.
ಆರೋಗ್ಯ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ತೋಟಗಾರಿಕೆ ಇಲಾಖೆಯಲ್ಲಿ ಇವರ ಏಜೆನ್ಸಿಯಿಂದ ಬಂದ ಕಾರ್ಮಿಕರೇ ಹೆಚ್ಚು. 1984ರ ಕನಿಷ್ಠ ವೇತನ ಕಾಯ್ದೆಯಡಿ ಕ್ಲೈ ಅರ್ಜಿ ಸಲ್ಲಿಸಿದ್ರೂ ಯಾವುದೇ ಪ್ರಯೋಜನ ಆಗಿಲ್ಲ. ದೀಕ್ಷಾ ಮ್ಯಾನ್ ಪವರ್ ಏಜೆನ್ಸಿ ಅವರಿಗಿದೆಯಾ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿಗಳ ಕೃಪಾ ಕಟಾಕ್ಷ? ಸಂಪೂರ್ಣ ವಿವರ ಸದ್ಯದಲ್ಲೇ ನಿಮ್ಮ ಮುಂದೆ.